ಭಾರತ ಅಮೆರಿಕ ವ್ಯಾಪಾರ ಒಪ್ಪಂದದ ಕುರಿತು ಚರ್ಚೆಗೆ ಆಗ್ರಹ. ವಿಪಕ್ಷಗಳಿಂದ ರಾಜ್ಯಸಭಾ ಕಲಾಪ ಬಹಿಷ್ಕಾರ. ರೈತರ ಪರಿಶ್ರಮ ಮಾರಾಟ ಮಾಡಲಾಗಿದೆ. ಟ್ರಂಪ್ಗೆ ಮೋದಿ ಸಂಪೂರ್ಣ ಶರಣಾಗಿದ್ದಾರೆ, ಕಾಂಗ್ರೆಸ್ ಆರೋಪ. ತಮಿಳುನಾಡು ಬಿಜೆಪಿಗೆ ಆಘಾತವಿತ್ತ ಅಣ್ಣಾಮಲೈ. ಚುನಾವಣಾ ಹೊಸ್ತಿಲಲ್ಲಿ ತನ್ನ ಜವಾಬ್ದಾರಿಯಿಂದ ಹಿಂದೆ ಸರಿದ Karnataka ಮಾಜಿ ಐಪಿಎಸ್. ಬಿಜೆಪಿ ಹೈಕಮಾಂಡ್ ನೀಡಿದ್ದ 6 ಕ್ಷೇತ್ರಗಳ ಉಸ್ತುವಾರಿಗೆ ಗುಡ್ ಬೈ. ಪ್ರಯಾಣಿಕರಿದ್ದ 2 ವಿಮಾನಗಳ ನಡುವೆ ಡಿಕ್ಕಿ, ಅಲ್ಪದರಲ್ಲಿ ತಪ್ಪಿದ ಭೀಕರ ಅಪಘಾತ. ಮುಂಬೈ ವಿಮಾನ ನಿಲ್ದಾಣದಲ್ಲಿ ನಡೆದ ಘಟನೆ. ಮ್ಯಾನ್ಮಾರ್ನಲ್ಲಿ 6.1 ತೀವ್ರತೆಯ ಭೂಕಂಪನದ ಪ್ರಭಾವ. ಪಶ್ಚಿಮ ಬಂಗಾಳ ಕೋಲ್ಕತ್ತಾದಲ್ಲೂ ಕಂಪಿಸಿದ ಭೂಮಿ. ಕಂಪನಕ್ಕೆ ಹೆದರಿ ಮನೆಯಿಂದ ಹೊರಬಂದ ಜನತೆ. ವಿಬಿಜಿ ರಾಮ್ಜಿ ಕಾಯ್ದೆ ರದ್ದಿಗೆ ಕೇಂದ್ರಕ್ಕೆ ಒತ್ತಾಯ. ವಿಪಕ್ಷಗಳ ವಿರೋಧದ ನಡುವೆಯೇ ನಿರ್ಣಯ ಮಂಡಿಸಿದ ಸಿದ್ದರಾಮಯ್ಯ. ವಿರೋಧ ಪಕ್ಷದ ಆಕ್ಷೇಪಕ್ಕೆ ಜಗ್ಗದ ರಾಜ್ಯ ಮುಖ್ಯಮಂತ್ರಿ. ಅಕ್ರಮವಾಗಿ ನೆಲೆಸಿರುವ ವಿದೇಶಿಯರಿಂದ ದೇಶದ ಭದ್ರತೆಗೆ ಅಪಾಯ. ಅವಧಿ ಮೀರಿ ವಾಸಿಸುತ್ತಿರುವ ವಿದೇಶಿ ಪ್ರಜೆಗಳನ್ನ ಪತ್ತೆ ಹಚ್ಚಿ ರಾಜ್ಯ ಸರ್ಕಾರಕ್ಕೆ ಹೈಕೋರ್ಟ್ ನಿರ್ದೇಶನ. ಧರ್ಮಸ್ಥಳದಲ್ಲಿ ನಡೆದ 74 ಅಸಹಜ ಸಾವು ಪ್ರಕರಣ 2 ವಾರಗಳಲ್ಲಿ ಸಮಗ್ರ ಮಾಹಿತಿ ನೀಡಲು ಆದೇಶ. ರಾಜ್ಯ ಸರ್ಕಾರಕ್ಕೆ ಹೈಕೋರ್ಟ್ ನೋಟಿಸ್. ತೈಲ ಖರೀದಿ ನಿಲ್ಲಿಸಿರುವುದಾಗಿ ಭಾರತ ತಿಳಿಸಿಲ್ಲ. ರಷ್ಯಾದಿಂದ ಭಾರತ ತೈಲ ಖರೀದಿ ಸ್ಥಗಿತಗೊಳಿಸಲಿದೆ. ಅಮೆರಿಕ ಅಧ್ಯಕ್ಷ ಟ್ರಂಪ್ ಹೇಳಿಕೆಗೆ ರಷ್ಯಾ ಸ್ಪಷ್ಟನೆ. ತೀವ್ರಗೊಂಡ ಅಮೆರಿಕ ಇರಾನ್ ಸಂಘರ್ಷ. ಸಮುದ್ರದಲ್ಲಿ ಇರಾನ್ ಡ್ರೋನ್ ಹೊಡೆದುರುಳಿಸಿದ ಅಮೆರಿಕ. ಉಭಯ ದೇಶಗಳ ನಡುವಿನ ಉದ್ವಿಗ್ನತೆ ಮತ್ತಷ್ಟು ಹೆಚ್ಚುವ ಸಾಧ್ಯತೆ. ಮಹಿಳಾ ಪ್ರೀಮಿಯರ್ ಲೀಗ್ ಟೂರ್ನಿ ಎಲಿಮಿನೇಟರ್ ಪಂದ್ಯದಲ್ಲಿ ಗುಜರಾತ್ ಜೈಂಟ್ಸ್ ತಂಡವನ್ನು ಸೋಲಿಸಿದ ಡೆಲ್ಲಿ ಕ್ಯಾಪಿಟಲ್ಸ್. ಫೈನಲ್ಸ್ನಲ್ಲಿ ಆರ್ಸಿಬಿ ವಿಸಸ್ ಡೆಲ್ಲಿ ಕ್ಯಾಪಿಟಲ್ಸ್ ಸೆಣಸಾಟ.